ದಿನ ನೋಡಿ, ದಿನನಿತ್ಯ ಗವರ್ನರ್ ಕಡೆಯಿಂದ ಕೇಳಲಾದಂಥ ವಿಷಯಗಳ ಬಗ್ಗೆ ಸಹಿತ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ನಮ್ಮ ಆಡಳಿತ, ನಮಗಿರ್ತಕ್ಕಂಥ ಅಧಿಕಾರ, ನಮಗೇನು ಶಾಸಕಾಂಗಕ್ಕಿರ್ತಕ್ಕಂಥ ಅಧಿಕಾರವನ್ನು ನಾವು ಸರಿಯಾದ ರೀತಿಯಲ್ಲಿ ಹೋಗ್ಬೇಕೆಂಬ ಉದ್ದೇಶದಿಂದ, ನಮ್ಮ ರಾಜ್ಯದ ದೃಷ್ಟಿಯಿಂದ ನಾವು ನಿರ್ಧಾರ ತೆಗೆದುಕೊಂಡ್ವಿ.
ಇನ್ನೊಂದು ಕಡೆ ಮೈಸೂರಲ್ಲಿ ಇವತ್ತು ಸಿಎಂ ಪ್ರಗತಿ ಪರಿಶೀಲನಾ
ಇಲ್ಲಿ ಮಾಡಲಿ, ಏನು ಮಾಡ್ತಾರೆ ನೋಡೋಣಲ್ಲ. ಈಗ ಕೋರ್ಟ್ ತೀರ್ಪು ಬಂದಿದೆ, ಅವರು ಲೋಕಾಯುಕ್ತ ಕೇಳಿದ್ದಾರೆ. ಲೋಕಾಯುಕ್ತ ಈಗಾಗಲೇ ಮೈಸೂರು SPಗೆ ಇದು ಕೊಟ್ಟಿದ್ದಾರೆ ಎಂಕ್ವೈರಿ ಮಾಡಲಿಕ್ಕೆ. It is only for enquiry, ತನಿಖೆ ಮಾಡಲಿಕ್ಕೆ ಮಾತ್ರ ಅವರು ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ತನಿಖೆ ಆಗಲಿ, ತನಿಖೆ ಆದರೆ ಏನು ಬರ್ತಂದು ನೋಡ್ತೀವಿ. ನೋಡಿದ ಮೇಲೆ ಮುಂದಿನ ಕ್ರಮ ತೊಗೊತೀವಿ. ಕೋರ್ಟ್ಗಳಿದೆ, ಹೈಕೋರ್ಟ್ ಇದೆ, ಡಬಲ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲ ನ್ಯಾಯಾಂಗದಲ್ಲಿ ಏನು ಸಿಗಬೇಕೋ ಆ ರೀತಿಯಾಗಿ ನಾವು ಮುಂದುವರಿತೀವಿ.
ಸಂಪುಟ ಸಭೆಯಲ್ಲಿ ಏನಾಯ್ತು ಸರ್?
ಅದಕ್ಕಾಗಿ ಕೂತಾರೆ, ಅವ್ರಿಗೆ ಬೇರೆ ಕೆಲಸ ಇಲ್ಲ, ರಾಜ್ಯದ ಅಭಿವೃದ್ಧಿ ಬೇಕಿಲ್ಲ, ರಾಜ್ಯದ ಜನರ ಸಮಸ್ಯೆಗಳು ಬೇಕಿಲ್ಲ, ಕೇಂದ್ರದಿಂದ ಮಲತಾಯಿ ಧೋರಣೆಗೆ ಸರಿಪಡಿಸಲಿಕ್ಕೆ ಅವರ ಪ್ರಯತ್ನ ಇಲ್ಲ. ಕೇವಲ ಅವರು ಇದ್ದಂಥ ಸರ್ಕಾರವನ್ನು ತೆಗಿಬೇಕು, ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳಿಗೆ ಅವರಿಗೆ ಮಸಿ ಬಳಿಬೇಕು, ಜನಾಭಿಪ್ರಾಯವನ್ನು ಬೇರೆ ಕಡೆ ಸೆಳಿಬೇಕೆಂಬ ಉದ್ದೇಶದಿಂದ ಇವೆಲ್ಲ ಮಾಡ್ತಾಯಿದ್ದಾರೆ. ಈಗ CBI, ED ಯಾವ ರೀತಿಯಾಗಿ ನಡ್ಕೊಳ್ತದೆ ಅಂತೇಳಿ ಅನೇಕ ಬಾರಿ ನಾವು ಹೇಳ್ತಾ ಬಂದ್ವಿ. ದೇಶದಲ್ಲಿ ವಿರೋಧ ಪಕ್ಷಗಳ ಮೇಲೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ಅಮಿತ್ ಶಾ ಅವರು, ಮೋದಿಯವರು ಈ CBI and ED ಉಪಯೋಗ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ನಮ್ಮದೇ ಇರ್ತಕ್ಕಂಥ ಅಧಿಕಾರ ಪ್ರಕಾರ ಯಾವುದೇ ಇದ್ದರೆ ಸರ್ಕಾರ ಗಮನಕ್ಕೆ ಬರಲಾರ್ದಂಗೆ ಅದ್ರ ಕೊಳ್ಳಿಗೆ ಬರೋದಿಲ್ಲ ಅಂತೇಳಿ ನಿರ್ಧಾರದಲ್ಲಿ ತೊಗೊಂಡ್ವಿ.
ಈಗ ಕೋಟೆ ಜಾಗದಲ್ಲಿ 100 ಮೀಟರ್ವರೆಗೂ ಕೂಡ ಎಲ್ಲೂ
ಅದಕ್ಕಾಗಿ ಕೂತಾರೆ, ಅವ್ರಿಗೆ ಬೇರೆ ಕೆಲಸ ಇಲ್ಲ, ರಾಜ್ಯದ ಅಭಿವೃದ್ಧಿ ಬೇಕಿಲ್ಲ, ರಾಜ್ಯದ ಜನರ ಸಮಸ್ಯೆಗಳು ಬೇಕಿಲ್ಲ, ಕೇಂದ್ರದಿಂದ ಮಲತಾಯಿ ಧೋರಣೆಗೆ ಸರಿಪಡಿಸಲಿಕ್ಕೆ ಅವರ ಪ್ರಯತ್ನ ಇಲ್ಲ. ಕೇವಲ ಅವರು ಇದ್ದಂಥ ಸರ್ಕಾರವನ್ನು ತೆಗಿಬೇಕು, ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳಿಗೆ ಅವರಿಗೆ ಮಸಿ ಬಳಿಬೇಕು, ಜನಾಭಿಪ್ರಾಯವನ್ನು ಬೇರೆ ಕಡೆ ಸೆಳಿಬೇಕೆಂಬ ಉದ್ದೇಶದಿಂದ ಇವೆಲ್ಲ ಮಾಡ್ತಾಯಿದ್ದಾರೆ. ಈಗ CBI, ED ಯಾವ ರೀತಿಯಾಗಿ ನಡ್ಕೊಳ್ತದೆ ಅಂತೇಳಿ ಅನೇಕ ಬಾರಿ ನಾವು ಹೇಳ್ತಾ ಬಂದ್ವಿ. ದೇಶದಲ್ಲಿ ವಿರೋಧ ಪಕ್ಷಗಳ ಮೇಲೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ಅಮಿತ್ ಶಾ ಅವರು, ಮೋದಿಯವರು ಈ CBI and ED ಉಪಯೋಗ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ನಮ್ಮದೇ ಇರ್ತಕ್ಕಂಥ ಅಧಿಕಾರ ಪ್ರಕಾರ ಯಾವುದೇ ಇದ್ದರೆ ಸರ್ಕಾರ ಗಮನಕ್ಕೆ ಬರಲಾರ್ದಂಗೆ ಅದ್ರ ಕೊಳ್ಳಿಗೆ ಬರೋದಿಲ್ಲ ಅಂತೇಳಿ ನಿರ್ಧಾರದಲ್ಲಿ ತೊಗೊಂಡ್ವಿ.
ಈಗ ಕೋಟೆ ಜಾಗದಲ್ಲಿ 100 ಮೀಟರ್ವರೆಗೂ ಕೂಡ ಎಲ್ಲೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.